You are watching TV 46 News Kannada.
Hassan ಜಿಲ್ಲೆಯಲ್ಲಿ ಹೃದಯಘಾತದ ಕಾರ್ಮೋಡ ಉಂಟಾಗಿ ಪ್ರತಿನಿತ್ಯ ಸಾವನ್ನಪ್ಪುತ್ತಿದ್ದು, ಕುಮಾರ್ ಅವರ ಪತ್ನಿ ಬಿಎನ್ ವಿಮಲಾ 50 ವರ್ಷ ಎಂಬುವರು ಶುಕ್ರವಾರದಂದು ಬೆಳಗಿನ ಜಾವ 3 ಗಂಟೆಯ ವೇಳೆಗೆ ಮಲಗಿದ್ದ ಸ್ಥಳದಲ್ಲೇ ಹೃದಯಘಾತವಾಗಿ ಸಾವನ್ನಪ್ಪಿರುವ ಘಟನೆ ನಗರದ ಸಮೀಪ ದಾಸರಕೊಪ್ಪಲು ಬಳಿ ಸಂಭವಿಸಿದೆ. ಹೃದಯಘಾತದಿಂದ ಸಾವನ್ನಪ್ಪಿದ ಬಿಎನ್ ವಿಮಲಾ ಅವರ ಪತಿ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ನನ್ನ ಪತ್ನಿ ವಿಮಲಾ ಅವರು ಮಲಗಿದ್ದವರು, ಎದೆನೋವು ಎಂದು ಹೇಳಿ ಬೆಳಗಿನ ಜಾವ 3 ಗಂಟೆಯ ವೇಳೆ ಸಾವನ್ನಪ್ಪಿದ್ದಾರೆ. ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಅವರು ತಕ್ಷಣ ಬಂದಿದ್ದು, ಆದರೆ ಅಷ್ಟೊತ್ತಿಗೆ ದೇಹ ತಣ್ಣಗೆ ಆಗಿತ್ತು. ಆರೋಗ್ಯವಾಗಿ ಇದ್ದು ಯಾವ ಕಾಯಿಲೆ ಇರಲಿಲ್ಲ. ನನ್ನ ಹೆಂಡತಿಗೆ 50 ವರ್ಷ ವಯಸ್ಸಾಗಿದ್ದು ಇಬ್ಬರು ಮಕ್ಕಳು ಇದ್ದಾರೆ. ಇಬ್ಬರು ಮೆಡಿಕಲ್ ಮತ್ತು ಇನ್ನೋರ್ವರು ಇಂಜಿನಿಯರ್ ಓದುತ್ತಿದ್ದಾರೆ ಎಂದರು.
ನಿನ್ನೆ
ನಿನ್ನೆ.
ಅವರು ಆರೋಗ್ಯದಿಂದ ಓಡಾಡ್ತಾರೆ?
ಹಾಂ, ಚೆನ್ನಾಗಿತ್ತು.
ಯಾವ್ದಾದ್ರು ಕಾಯಿಲೆ ಇರಲಿಲ್ಲ?
ಇರಲಿ.
ಇದ್ದಕ್ಕಿದ್ದಂಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ?
ಇದ್ದಕ್ಕಿದ್ದಾಗೆ. ಇಲ್ಲ, ಇವರು ಆ್ಯಂಬುಲೆನ್ಸ್ ಫೋನ್ ಮಾಡಿದ್ವಿ, ಅವ್ರು ಬಂದರು. ಮೈಯೆಲ್ಲ ತಣ್ಣಗಾಗ್ಬಿಟ್ಟಿತ್ತು. ಇದು ಹೋಗಿ ಸುಮಾರು ಹೊತ್ತಾಗ್ಬಿಟ್ಟಿದೆ, ಏನು ಇಲ್ಲ ಅಂತ ಹೇಳಿ.
ಮನೆ ಕೆಲಸಕ್ಕೆ ಹೋಗ್ತಿದ್ರೆ ಮಕ್ಕಳು?
ಇಲ್ಲ, ಮನೇಲೇ.
ಮನೇಲಿ ಇರ್ತಾರೆ.
50 ವರ್ಷ.
50 ವರ್ಷ. ಎಷ್ಟು ಜನ ಮಕ್ಕಳು?
ಇಬ್ಬರು.
ಮಕ್ಕಳು ಏನು ಮಾಡ್ತಾರೆ?
ಮಗಳು ಒಂದು ಮೆಡಿಕಲ್ ಮಾಡ್ತಾ ಇದ್ದಾರೆ, ಒಬ್ಬ ಇಂಜಿನಿಯರ್ ಆಗಿದ್ದಾರೆ. ಬೇರೆ ಕಡೆ, ರಷ್ಯಾದಲ್ಲಿ.
ಎಲ್ಲಿ ಯಾವುದು? ಡಾಕ್ಟರ್ ಏನಂದ್ರೆ
ಇಲ್ಲ, ಅವರು ಅದೇ ಹಿಂಗಾಗ್ಬಿಟ್ಟಿದೆ, ಹಾರ್ಟ್ ಫೇಲ್ ಆಗಿರ್ಬೇಕು ಅಂತ ಹೇಳಿ.
ಮಾಡ್ತಾರೆ. ಏನಂದ್ರೆ ಬೇರೆ ಥರ ಕಾಯಿಲೆ
ಇಲ್ಲ, ಅದೇನು ಹೇಳಿಲ್ಲ.
ನಿಮ್ಮ ಹೆಸರು?
ಕುಮಾರ್ ಅಂತ, ಕುಮಾರ್ ಅಂತ.
ಕುಮಾರ್ ಅಂತನಾ? ಇದು ಯಾವ ಏರಿಯಾ?
ದಾಸರಕೊಪ್ಪಲು.
ದಾಸರಕೊಪ್ಪಲು. ನೀವು ಮುಂದಕ್ಕೆ ಏನು ಮಾಡ್ತೀರಾ? ಅದೇ ಅಂತ್ಯಕ್ರಿಯೆ ಎಲ್ಲಿ ಮಾಡ್ತೀರಾ?
ಸಕಲೇಶ್ಪುರದಲ್ಲಿ.
ಸಕಲೇಶ್ಪುರ ಮಾಡ್ತೀರಾ?
ನಮ್ಮೂರು ಸಕಲೇಶ್ಪುರ.
ಅಖಿಲ ಭಾರತ ವೀರಶೈವ ಮಂಡಳದ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಇತ್ತೀಚೆಗೆ ಜಿಲ್ಲೆಯಲ್ಲಿ ಹೃದಯಾಘಾತ ಎಂಬುದು ಬಹಳ ಹೆಚ್ಚಾಗಿದೆ. ಇದೊಂದು ದೊಡ್ಡ ಆಘಾತವಾಗಿದೆ. ವೀರಶೈವ ಲಿಂಗಾಯತ ಸಮಾಜದ ವಿಮಲ ಎಂಬುವರು ಶುಕ್ರವಾರ ಬೆಳಗಿನ ಜಾವದಲ್ಲಿ ಹೃದಯಾಘಾತವಾಗಿ ಮೃತಪಟ್ಟಿದ್ದಾರೆ. ಇಂತಹ ದುರಂತಗಳ ಜಿಲ್ಲೆಯ ಒಳಗೆ ಹೆಚ್ಚಾಗಿ ಅನೇಕರು ಚಿಕ್ಕ ವಯಸ್ಸಿನಲ್ಲೇ ಸಾಯುತ್ತಿದ್ದು, ಸರ್ಕಾರವು ಎಚ್ಚೆತ್ತುಕೊಂಡು ಇದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಹೃದಯಾಘಾತಕ್ಕೆ ಸೂಕ್ತ ಚಿಕಿತ್ಸೆಗೆ ಮುಂದಾಗಬೇಕು ಎಂದು ಮನವಿ ಮಾಡಿದರು. ಕಳೆದ 2 ತಿಂಗಳಲ್ಲಿ 35 ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಹೃದಯಾಘಾತ ಪ್ರಕರಣಗಳಿಂದ ಜಿಲ್ಲೆಯ ಜನರಲ್ಲಿ ಹೆಚ್ಚಿನ ಆತಂಕ ಹೆಚ್ಚಾಗಿದೆ.
ನಿನ್ನೆ ಎದೆ ನೋವು ಕಾಣಿಸ್ಕೊಂಡು ರಾತ್ರಿ ಅಟ್ಯಾಕ್ ಆಗಿ ತೀರೋಗಿದ್ದಾರೆ. ಆಂಬ್ಯುಲೆನ್ಸ್ ಎಲ್ಲ ಬಂದರು ಸಹ ಅಷ್ಟರೊಳಗೆ ಕರ್ಕೊಂಡೋದ್ರೊಳಗೆ ಇಲ್ಲೇ ತೀರೋಗಿದ್ದಾರೆ. ಇಂಥ ಒಂದು ದುರಂತಗಳು ಜಿಲ್ಲೆ ಒಳಗೆ ಭಾಳ ತುಂಬ ಜನ ಒಂದು ಚಿಕ್ಕ ವಯಸ್ಸಿನಲ್ಲಿ ಅಥವಾ 50 ವರ್ಷ ಒಳಗಡೆ ಅಥವಾ 20 ವರ್ಷದ ಮೇಲ್ಗಡೆ ಈ ರೀತಿ ಸಾಯ್ತಾ ಇರೋದ್ರಿಂದ ಇದಕ್ಕೆ ಸರ್ಕಾರ ಸೂಕ್ತವಾದ ಇದು ಏನು ಕ್ರಮ, ಅದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇದ್ರ ಬಗ್ಗೆ ಆರೋಗ್ಯ ತನಿಖೆಯನ್ನು ಮಾಡಿಸ್ಬೇಕು ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಹಾಗೂ ಈ ರೀತಿ ಆಗ್ತಾ ಇರೋರಿಗೆ ಸರ್ಕಾರ ಸಹ ಪರಿಹಾರವನ್ನು ನೀಡುವಂಥ ಮಟ್ಟದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯಿಸ್ತೇನೆ. ಇವರಿಗೂ ಸಹ ಒಬ್ಬ ಇಂಜಿನಿಯರಿಂಗ್ ಮಗ ಮತ್ತು ರಷ್ಯಾದಲ್ಲಿ ಮೆಡಿಕಲ್ ಮಾಡ್ತಾ ಇರುವಂಥ ಮಗಳಿದ್ದಾಳೆ. ಈ ಒಂದು ಇಂಥ ಒಂದು ವ್ಯವಸ್ಥೆ ಒಳಗೆ ಈ ರೀತಿ ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ತೀರಿ ಹೋಗ್ತಾ ಇರೋದು ಇದೊಂದು ದುರಂತವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಾನು ಕಟ್ಟಾಯ ಶಿವಕುಮಾರ್, ವೀರಶೈವ ಮಹಾಸಭಾದ ಅಧ್ಯಕ್ಷರು, ಹಾಸನ.
Srinivas, TV 46 news Kannada, Hassan.